Hey everyone, you're watching News Insights.
Press note press meet ಕರೆದಿರುವ ಉದ್ದೇಶ ಸುಮಾರು ಐವತ್ತು ವರ್ಷಗಳಿಂದ ಕೇರಳ ಮೂಲದ ಗೋಕುಲಂ ಚಿಟ್ಸ್ ಅನ್ನೋ ಸಂಸ್ಥೆ ಕರ್ನಾಟಕಕ್ಕೆ ಬಂದು ಐವತ್ತು ವರ್ಷಗಳನ್ನು ಪೂರೈಸಿದೆ. ಐವತ್ತು ವರ್ಷಗಳ ಪೂರೈಸಿ ಕೇರಳದಿಂದ ಬಂದಾಗ ಕನ್ನಡಿಗರನ್ನ ಉಪಯೋಗಿಸ್ಕೊಂಡು ಇಷ್ಟು ಎರಡು ಸಾವಿರ ಕೋಟಿ ಟರ್ನ್ ಓವರ್ ಮಾಡೋ ಲೆವೆಲ್ಗೆ ಈ ಸಂಸ್ಥೆ ಕನ್ನಡಿಗರು ಬೆಳೆಸಿದ್ದಾರೆ. ಏಳು ಸಾವಿರ ಕೋಟಿ. ಅದರಲ್ಲಿ ಅದರಲ್ಲಿ ಸಂತೆ ಬಾಚಳ್ಳಿ ಅಗ್ರಹಾರ ಮೂಲದ ಸುಪ್ರೀತ್ ಅನ್ನೋ ಹುಡುಗ ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಒಂದು ಸೈಕಲ್ ತಗೊಂಡು, ಹಳೆಯ ಸೈಕಲ್ ತಗೊಂಡು ಬೆಂಗಳೂರು ಎಲ್ಲವನ್ನು ಸುತ್ತಿ ನಲವತ್ತರಿಂದ ಐವತ್ತು ಕೋಟಿ ಹೆಚ್ಚು ಚೀಟಿಯನ್ನ ಗ್ರಾಹಕರನ್ನ ಹುಡುಕಿ ಚೀಟಿಯನ್ನ ಹಾಕ್ಸಿ ಈ ಸಂಸ್ಥೆಗೆ ದುಡಿದಿರ್ತಾರೆ. ಈ ಸಂದರ್ಭದಲ್ಲಿ ಕೋವಿಡ್ ಬಂದಿದೆ, ತಮಗೆಲ್ಲ ಗೊತ್ತಿದೆ. ಕೋವಿಡ್ ಬಂದ ಸಮಯದಲ್ಲಿ ಇಪ್ಪತ್ತ್ಮೂರು ಸಾವಿರ ಸ್ಯಾಲ್ರಿ ಕೊಡ್ತಾ ಇರ್ತಾರೆ.
ಆಚೆ ಕರ್ಕೊಂಡು ಹೋಗುವ ಆಮೇಲೆ.
ಇಪ್ಪತ್ತ್ಮೂರು ಇದ್ದಕ್ಕಿದ್ದಂಗೆ ಹತ್ತು ಸಾವಿರ ರೂಪಾಯಿನ ಕಡಿಮೆ ಮಾಡಿ ಹದಿಮೂರುವರೆ ಸಾವಿರ ರೂಪಾಯಿನ ಕೊಡ್ತೀವಿ, ಈ ಹತ್ತು ಸಾವಿರ ರೂಪಾಯಿನ ನಾನು ನಿಮಗೆ ಕೋವಿಡ್ ಮುಗಿದ ನಂತರ ಸೇರಿಸ್ಕೊಡ್ತೀವಿ ಅಂತ ಹೇಳಿ ದುಡಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಈ ರೈತಾಪಿ ಕುಟುಂಬ, ಇವ್ರ ತಂದೆ ಸುಪ್ರೀತ್ ಅವ್ರ ತಂದೆ, ಅವ್ರ ತಾಯಿ, ಅವರ ಹೆಂಡತಿ, ಅವ್ರ ಮಕ್ಕಳು ಪಾಪ. ಇಲ್ಲಿ ಒಂದು ಸಣ್ಣದೊಂದು ಬಾಡಿಗೆ ಮನೆ ಮಾಡಿಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲಿ ಒತ್ತಡ, ಏನು ಒತ್ತಡ, ಇಷ್ಟು ಚೀಟಿ ಹಾಕಿಸ್ಲೇಬೇಕು, ಇಷ್ಟು ಕಲೆಕ್ಷನ್ ಮಾಡ್ಲೇಬೇಕು, ಇಷ್ಟು ವ್ಯವಹಾರ ಮಾಡ್ಲೇಬೇಕು ಅಂತೇಳಿ ಒತ್ತಡ. ಅವರ ಮೂಲ ಬೇಸಿಕ್ ನೋಡ್ಬೇಕು ನೀವು. ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನಿಗೆ ಪ್ರತಿನಿತ್ಯ ಒಂದು ಗಾರೆ ಕೆಲಸಕ್ಕೆ ಬಂದವರಿಗೆ ನಾವು ಐನೂರು ರೂಪಾಯಿ ಕೂಲಿ ಕೂಲಿಯನ್ನು ನಿಗದಿ ಮಾಡ್ತೀವಿ, ಒಂದ್ ಸಾವಿರ ರೂಪಾಯಿ ಕೂಲಿ ನಿಗದಿ ಮಾಡ್ತೀವಿ. ಈತನಿಗೆ ಬೇಸಿಕ್ ನೀವು ನೋಡ್ಬೇಕು. ಎರಡು ಆರು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ನಿಗದಿ ಮಾಡ್ತಾರೆ. ಆರು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ನಿಗದಿ ಮಾಡಿ ನಿನಗೆ, ನೀವು ಬನ್ನಿ ಇಲ್ಲಿಗೆ ಇವರೇ ಒಂದು ಚೇರ್ ತಗೊಂಬನ್ನಿ. ಆರು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ನಿಗದಿ ಮಾಡ್ತಾರೆ. ಜಿಲ್ಲೆಗಳಿಗೆ, ದೂರದ ಜಿಲ್ಲೆಗಳಿಗೆ, ಹುಬ್ಳಿ, ಗುಲ್ಬರ್ಗ, ರಾಯಚೂರು, ಕೋಲಾರ, ಈ ಕಡೆ ಎಲ್ಲ ಕಡೆ ಡ್ಯೂಟಿಗೆ ಹಾಕೊಡೋದು. ಏನಾರ ಕೇಳಿದ್ರೆ ಕನ್ನಡಿಗರು ಅವ್ರಿಗೆ ಒಂದು ಬೇಸ್ಮೆಂಟ್ ರೆಡಿ ಆಗೋವರೆಗೂ, ಒಂದು ತಳಪಾಯ ಭದ್ರ ಆಗೋವರೆಗೂ, ಅಂದ್ರೆ ಒಂದು ನಲವತ್ತು ಜನನ ಹುಡುಕಿ ಚೀಟಿ ಶುರು ಮಾಡೋವರೆಗೂ ಇಲ್ಲಿ ಕನ್ನಡಿಗರು ಬೇಕು.
ಸೈಲೆಂಟ್ ಮಾಡೋ.
ಇಲ್ಲಿ ಇಲ್ಲಿ ಚೀಟಿ ಶುರು ಮಾಡಿ ಈ ಎಲ್ಲ ಹಾಗೆ ಚೀಟಿ ಓಪನ್ ಆದ ತಕ್ಷಣ ನಿಮಗೆ ಒಂದು ಪರ್ಸೆಂಟ್ ಕಮಿಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಕಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಒಂದು ಪರ್ಸೆಂಟ್ ಕಮಿಷನ್ ಚೀಟಿ ಶುರುವಾದ ತಕ್ಷಣ ಹರಾಜು ಫಸ್ಟ್ ಹರಾಜು ಆಗುತ್ತೆ, ನಿಮ್ಗೆಲ್ಲ ಗೊತ್ತಿದೆ.
ಸೈಲೆಂಟ್.
ಆ ಹರಾಜು ತಕ್ಷಣನೇ ಒಂದು ಚೀಟಿ ಕ್ಲೋಸ್ ಆಗುತ್ತೆ. ನಲವತ್ತು ಸಾವಿರ ಚೀಟಿಗೆ ಇಷ್ಟು ಜನ ಅಂತ ಇರ್ತಾರೆ. ಅದಕ್ಕೆ ಏನ್ ನಡೀತದೆ, ಅದಕ್ಕೆ ಒಂದು ಪರ್ಸೆಂಟ್ ಕಮಿಷನ್ ಕೊಡ್ತೀವಪ್ಪ, ನಿನಗೆ ಕಮ್ಮಿ ಸಂಬಳ ಕಮ್ಮಿ ಇದೆ ಅಂತ ಹೇಳ್ತಾರೆ. ಈ ಆಯ್ತು ಸರ್ ಅಂತೇಳಿ ಅದು ದುಡಿಲಿಕ್ಕೆ ಶುರು ಮಾಡ್ತಾರೆ. ಇದು ಎಲ್ಲ ಒಂದು ರೆಡಿ ಮಾಡಿ ಒಂದು ಟೀಮ್ನ ಸೆಟ್ ಮಾಡಿ ಒಂದು ಚೀಟಿ ಸಕ್ಸಸ್ ಆದ್ಮೇಲೆ ಇವ್ರನ್ನ ತೆಗೆದು ಬೇರೆ ಜಿಲ್ಲೆಗೆ ಹಾಕಿ ಕೇರಳ ಮೂಲದವ್ರನ್ನ ಕರ್ಕೊಂಬಂದು ಇದನ್ನ ನೋಡ್ಕೊಳ್ಳಿಕ್ಕೆ ಕೂರ್ಸ್ಕೊಳ್ಳೋದು ಸಿಟಿ ಬ್ರಾಂಚ್ ಹೆಡ್ಗಳಲ್ಲಿ. ನಮ್ಮ ಹುಡುಗರನ್ನ ದುಡಿಲಿಕ್ಕೆ ಹಾಕೋದು, ಅವ್ರನ್ನ ತಂದು ಇದೇ ತರ ಸುಮಾರು ಬ್ರಾಂಚ್ಗಳಲ್ಲಿ ಹಲವಾರು ಕನ್ನಡಿಗರ ಮಕ್ಕಳನ್ನ ಈ ತರ ದುಡ್ಸ್ಕೊತಾ ಇದ್ದಾರೆ. ದುಡಿಸ್ಕೊಂಡು ಈ ಮಾನಸಿಕ ಮತ್ತೆ ದೈಹಿಕ ಈ ಒತ್ತಡಕ್ಕೆ, ಅವರ ಒತ್ತಡಕ್ಕೊಳಗಾಗಿ ಮೊನ್ನೆ ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಫುಲ್ ಹಾರ್ಟ್ ಸರ್ಜರಿ ಆಗ್ತದೆ, ಓಪನ್ ಸರ್ಜರಿ ಆಗ್ತದೆ. ತೋರ್ಸಪ್ಪ ಒಂದ್ ಸ್ವಲ್ಪ ಮಾಧ್ಯಮ ಮಿತ್ರರಿಗೆ. ಇಲ್ಲಿಂದ ಇಲ್ಲಿವರೆಗೂ ಕುಯ್ತಾರೆ, ಇಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಒಬ್ಬ ಹೋಗಿ ಒಂದ್ ಹತ್ತು ಸಾವಿರ ರೂಪಾಯಿ ಸಹಾಯ ಮಾಡೋಣ, ಯಾವುದೇ ಇ ಎಫ್ ಇಲ್ಲ, ಪಿ ಎಫ್ ಇಲ್ಲ, ಸರ್ಕಾರ ಯಾವುದೇ ನೋಡಿರುವ ನೋಡ್ಬೇಕು, ನೀವು ಕೊಡ್ತೀವಲ್ಲ ತಮ್ಮ ಕಾಪಿಯ. ಒಂದ್ ಯಾವುದೇ ಸರ್ಕಾರ ಏನ್ ನಿಗದಿ ಮಾಡಿದೆ, ಕಾರ್ಮಿಕ ಇಲಾಖೆ ಏನ್ ನಿಗದಿ ಮಾಡಿದೆ, ಇ ಎಫ್ ಆಗ್ಲಿ ಪಿ ಎಫ್ ಆಗ್ಲಿ ಅವ್ರದ್ದು ಯಾವುದೇ ಮೆಡಿಕಲ್ ಕ್ಲೈಮ್ಗಳಾಗ್ಲಿ ಕೊಟ್ಟಿರೋದಿಲ್ಲ. ಮಾನವೀಯತೆಗಾದ್ರೂ ಇಷ್ಟು ನಲವತ್ತೈವತ್ತು ಕೋಟಿನ ನಮ್ಮ ಕಂಪನಿಗೆ ಟರ್ನ್ ಓವರ್ ಕೊಟ್ಟಿದ್ದಾನೆ. ಒಂದು ಮಾನವೀಯ ದೃಷ್ಟಿ ಮನುಷ್ಯತ್ವಕ್ಕಾದ್ರೂ ಹೋಗಿ ಒಂದು ಹಾಸ್ಪಿಟ್ಲಿಗೆ ನೋಡಿ ಒಂದು ಹತ್ತು ಸಾವಿರ ಐವತ್ತು ಸಾವಿರ ಸಹಾಯ ಮಾಡೋ ಮನವೂ ಇಲ್ಲ. ಸುಮಾರು ಹತ್ತು ತಿಂಗಳಿಂದ ಅವನು ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಸಂಬಳ ಸಹ ಕೊಟ್ಟಿರೋದಿಲ್ಲ. ನಾವು ಈ ವಿಚಾರವಾಗಿ ಮೊನ್ನೆ ಹೋಗಿ ಕ ಚೀಟ್ ಸಂಸ್ಥೆಗೆ ಹೋಗಿ ನಾವೆಲ್ಲರೂ ನ್ಯಾಯ ಕೇಳಲಿಕ್ಕೆ ಹೋದಾಗ ಬೇಕಾಗ್ತದೆ. ಅವನು ಸುಮಾರು ನೂರಾರು ಕೋಟಿ ಆಸ್ತಿ ಮಾಡ್ಕೊಂಡಿದ್ದಾನೆ. ಹಿಂಗೆಲ್ಲ ಅರ್ಧಂಬರ್ಧ ಯಾರು ಚೀಟಿ ಹಾಕಿರ್ತಾರೆ, ಅವರ ಕಟ್ಟಕ್ಕಾಗಲ್ಲ, ಬಿಟ್ಬಿಡ್ತಾರೆ ಅವ್ರಿಗೆ. ಆ ಬಿಟ್ಟಂತ ದುಡ್ಡೆಲ್ಲ ಇವನೇನೋ ಅವ್ರಿಗೊಂದು ನಿಮ್ಗೆ ಬೇರೆ ಟ್ಯಾಕ್ಸ್ ಕೊಡಿಸ್ತೀನಿ ಅಂತೇಳಿ ಆ ದುಡ್ಡುಗಳೆಲ್ಲ ಸುಮಾರು ಜನ ತಿಂದಿದ್ದಾನೆ. ಹಲವಾರು ಇಲ್ಲಿ ಕಂಪ್ಲೇಂಟ್ಗಳು ಕಾಪಿ ಹಲವಾರು ಜನ ಬಂದು ನಮಗೂ ಸಹ ಅರ್ಜಿಯನ್ನು ಕಂಪ್ಲೀಟ್ ಕೊಟ್ಟು ಅನ್ಯಾಯ ಆಗಿದೆ ಅಂತೇಳಿ. ಹಿಂದೂ ಮುಂದರ್ದು ನಾವ್ ಯಾವಾಗ ಹೋರಾಟ ಕುಮಾರ್ ಅಂತ ಒಬ್ಬ, ಅವನು ಕೇರಳ ಮೂಲದವನು, ಅವನು ಯಾರು ನಿಂತ್ಕೊಂಡು ನ್ಯಾಯ ಕೇಳ್ತಾರೆ, ಯಾರು ಯಾಕೆ ನಮ್ ಕಮಿಷನ್ ಕೇಳ್ತಾರೆ, ಯಾವುದೇ ಸಂಸ್ಥೆ ಡಿಪಾಸಿಟ್ ಅಂತೇಳಿ ಐದು ವರ್ಷಗಳ ಹಿಂದೆ ಒಂದು ಅವ್ರದೊಂದು ಯಜಮಾನರದೊಂದು ಟಿ ವಿ ಎಸ್ ಬೈಕ್ ಇರ್ತದೆ, ಒಂದು ಯಾವ್ದೋ ಗಾಡಿ, ಅದನ್ನ ಮಾರ್ಬಿಟ್ಟು ಈ ಡಿಪಾಸಿಟ್ ಇಡ್ತಾರೆ. ರೂಪಾಯಿ ಡಿಪಾಸಿಟ್ ಇಟ್ಟಿದ್ದಾರೆ, ಅದು ರೆಸಿಪ್ಟ್ ಅದೇ. ಇನ್ವೆಸ್ಟ್ಮೆಂಟ್ ಅಂತ ತಗೋತಾರೆ. ಇನ್ವೆಸ್ಟ್ಮೆಂಟ್ ಅಂತ ತಗೊಂಡು ಅದಕ್ಕೆ ಇಲ್ಲವರೆಗೂ ಬಡ್ಡಿನೂ ಕೊಟ್ಟಿಲ್ಲ, ಆ ಹಣನೂ ಇನ್ನೂ ತಿರ್ಗಿಸಿಲ್ಲ, ಆ ಹಣನೂ ಇನ್ನೂ ತಿರ್ಗಿಸ್ತಿಲ್ಲ, ಕೊಡ್ತೀವಿ. ಇಲ್ಲಿವರೆಗೂ ಯಾವುದೇ ಇನ್ಸೆಂಟಿವ್ ಆಗ್ಲಿ, ಹತ್ತು ತಿಂಗಳಿಂದ ಸ್ಯಾಲ್ರಿ ಆಗ್ಲಿ, ಮತ್ತೆ ಉಡಾಪೆ ಅವನು ನಾವು ಕೇಳಲಿಕ್ಕೆ ಹೋದ್ರೆ ಉಡಾಪೆ ಉತ್ತರೇ ಐವತ್ತು ವರ್ಷ ಆಗದೆ ನಂದು ಹೆಸರು ಮಾಡದೆ ಯಾರು ಏನ್ ಕಿತ್ಕೋತಾರೆ, ಯಾರು ಏನ್ ಮಾಡ್ಕೋತಾರೆ, ಯಾರು ಏನ್ ನೋಡ್ಕೋತಾರೆ, ನಾನು ಎಲ್ಲ ನಿಯಮವನ್ನ ಇವರು ಪಾಲನೆ ಮಾಡ್ತಲ್ಲ. ಇವ್ರು ಯಾರು ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ. ಇಷ್ಟು ವರ್ಷಗಳಿಂದ ಸರ್ಕಾರದ ನಿಯಮವನ್ನ ಇಷ್ಟಿಷ್ಟು ಅಂತ ಇರ್ತದೆ. ಇವರು ಚಿಟ್ಸ್ ಅಂತೇಳಿ ಲೈಸೆನ್ಸ್ ತಗೊಂಡು ಫೈನಾನ್ಸ್ ನಡೆಸ್ಕೊಂಡು ಮತ್ತೆ ಇದನ್ನೆಲ್ಲ ದುಡಿಸ್ಕೊಂಡು ಅನ್ಯಾಯ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ನಾವು ಇದನ್ನೆಲ್ಲ ಮೀರಿ ಪೊಲೀಸ್ ಠಾಣೆಗೆ ಇವ್ರು ಯಾವಾಗ ಇಂದೂ ಬಕ್ಕ ಮೂರು ದಿನದಿಂದ ಹೋರಾಟ ಮಾಡ್ತಾ ಇದ್ದೀವಿ, ಬರ್ಲಿಲ್ಲ. ಮೊಕದ್ದಮೆಯನ್ನ ದೂರ ಓಡ್ತೀವಿ ಉಡಪ್ಪದು ಮೊಕದ್ದಮೆಯನ್ನು ಓಡಿದಿ. ಅಲ್ಲಿ ಪೊಲೀಸ್ನವರು ಕರೆದು ನಮ್ಗೊಂದು ಪೊಲೀಸರು ಮುಚ್ಚಿ ಒಂದು ಕಾಪಿಯನ್ನ ಕೊಟ್ಟಿದ್ದಾರೆ ನಮಗೆ, ಅವ್ರಿಗೆ ಕರೆಸಿ ನ್ಯಾಯ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ.
ಯಾವ ಏರಿಯಾ ಸರ್ ಇರೋದು ಇದು?
ಆ
ಯಾವ ಏರಿಯಾದಲ್ಲಿ ಇರೋದು ಇದು?
ಮಲ್ಲೇಶಮ್ಮ ಬೇಡಿಕೆ ಏನಿಲ್ಲ, ಏನಿವತ್ತು ಬಡ ರೈತ ಕುಟುಂಬ, ಮಕ್ಕಳ ಶಾಲೆ ಫೀಸ್ ಕಟ್ಟಕ್ಕಾಗಿಲ್ಲ, ಒಂಬತ್ತು ತಿಂಗಳು.
ಮೂರ್ ನಾಲ್ಕು ವರ್ಷ ಚೆನ್ನಾಗೇ ಇತ್ತು. ಅದಾದ್ಮೇಲೆ ಯಾವಾಗ ಈ ರಜಿತ್ ಕುಮಾರ ಅಂತ ಒಬ್ಬ ಕೇರಳ ಮೂಲದ ಒಬ್ಬ ಮ್ಯಾನೇಜರ್ ತುಂಬಾ ನಮ್ಗೆ ದೈಹಿಕವಾಗಿ ಮಾನಸಿಕವಾಗಿ ಅವ್ರ ಮಾತು ಕೇಳಲಿಲ್ಲ ಅಂದ್ಬಿಟ್ಟು ತುಂಬಾ ಹಿಂಸೆ ಕೊಟ್ಟ. ಒಂದೊಂದು ನನ್ಗೆ ಬೇಕು ಅಂತಾನೆ ಬ್ರಾಂಚಿಂದ ಬ್ರಾಂಚ್ಗೆ ಬ್ರಾಂಚಿಂದ ಬ್ರಾಂಚ್ಗೆ ಒಂದೊಂದು ವರ್ಷಕ್ಕೂ ಟ್ರಾನ್ಸ್ಫರ್ ಮಾಡ್ಸೋನು, ನಾ ನನ್ನೇ ಟಾರ್ಗೆಟ್ ಮಾಡಿ ಮಾಡ್ಸೋನು. ಅದರಿಂದ ನನಗೆ ತುಂಬಾ ಮಾನಸಿಕವಾಗಿ ಹಿಂಸೆ ಆಯ್ತು. ಮೊದಲೇ ಇಷ್ಟು ವರ್ಷ ನನಗೆ ಮೂವತ್ನಾಲ್ಕು ಏಜು, ಆ ಇಷ್ಟು ವರ್ಷ ಇಲ್ಲದೆ ಇರೋ ಶುಗರು ಬಿ ಪಿ ಎಲ್ಲ ಇವಾಗ ಬಂದಿದೆ. ಅವ್ನು ತುಂಬಾ ಟ ಯಾವ ತರ ಟಾರ್ಚರ್ ಕೊಟ್ಟ ಅಂತ ಅಂದ್ರೆ ತುಂಬಾ ನಾನು ಎಷ್ಟೋ ಸಲ ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಟ್ಟಿದ್ದೆ ಅವನಿಂದ. ಕೇಳಿದ್ರೆ ಇದು ದುರಂಕಾರ ಮಾತುಗಳು ಮಾತಾಡ್ತೀನಿ. ಕೊನೆಗೆ ನಾನು ಇದು ರಿಸೈನ್, ಇದು ಆಪರೇಷನ್ ಆಗಕ್ಕಿಂತ ಮುಂಚೆ ನಂದು ಡಿಸೆಂಬರ್ನಲ್ಲಿ ನನಗೆ ಹಾರ್ಟ್ ಪೇಯ್ನ್ ಬಂತು. ಹಾರ್ಟ್ ಪೇಯ್ನ್ ಬಂದಾಗ ಆಪ್ರೆ ಇದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ದೆ. ಚೆಕ್ ಮಾಡಿಸಿ ಈಗ ನಿಮ್ಗೆ ಲೈಟ್ ಹಾರ್ಟ್ ಅಟ್ಯಾಕ್ ತರ ಆಗಿದೆ ನಿಮ್ಗೆ ಇದು ಹೇಳಿದ್ರು. ಓಪನ್ ಹಾರ್ಟ್ ಸರ್ಜರಿಗೆ ನಾನು ಇ ಎಸ್ I ಇದು ಇಲ್ಲಿ ಕಟ್ ಮಾಡಿದ್ದಾರೆ, ಇ ಎಸ್ I number ಎಲ್ಲ ಇದೆ. ಇದ್ರೆ ಇ ಎಸ್ ಐದು ನಿಂದು ಯಾವುದು ಅಮೌಂಟ್ ಕಟ್ ಆಗ್ತಾ ಇಲ್ಲ, ಈಗೇನು ಮಾಡೋಕ್ಕಾಗಲ್ಲ ಅಂತ ಅಂದರು. ನೀನು ಆಪ್ರೇಷನ್ ಮಾಡಿಸ್ಕೊ, ಆಮೇಲೆ ಎಲ್ಲರ ಹತ್ರ ನಾವು ದುಡ್ಡು.
ಈ ಥರ ಮೋಸ ಮಾಡ್ತಾರೆ ಅಂತ. ಯಾವಾಗ ಕೊರೋನಾ ಆದ್ಮೇಲೆ ಎಲ್ಲ ಜನ ಬಿಟ್ಬಿಟ್ಟು ಹೋದ್ರು, ಅವಾಗೇ ನಮ್ಗೆ ಗೊತ್ತಾಗಿದ್ದು ಇದೆಲ್ಲ ಏನಾಗ್ತದೆ, ಯಾರಿಗೂ ಗ್ರಾಚ್ಯುಟಿ ಕೊಡ್ತಾ ಇಲ್ಲ, ಪಿ ಎಫ್ ಸರಿಯಾಗಿ ರಿಲೀಸ್ ಮಾಡ್ತಾ ಇಲ್ಲ, ಎಲ್ಲ ಮೋಸ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಇನ್ನೊಂದೇನಂದ್ರೆ, ಯಾರೊಬ್ರಿಗೂ ಕನ್ನಡದವ್ರಿಗೆ ಇಲ್ಲಿ ಬೆಂಗಳೂರಲ್ಲಾಗ್ಲಿ ಆಚೆ ಆಗ್ಲಿ ಕನ್ನಡದಂತ ಮ್ಯಾನೇಜರ್ನ ಅಡ್ಮಿನ್ ಲೆವೆಲ್ ಅಲ್ಲಿ ತಗೊಳ್ಳೋದೇ ಇಲ್ಲ. ಎಲ್ಲರೂ ಸ್ಲೇವರಿ ತರಾನೇ. ನಾವು ಕಲೆಕ್ಷನ್ ನಮ್ಮ ಗಾಡಿಲೇ ಹೋಗ್ಬೇಕು, ಕಲೆಕ್ಷನ್ ನಮ್ದೇ, ಪೆಟ್ರೋಲು ಗಾಡಿ ಸರ್ವಿಸ್ ಆದ್ರೂ ನಮ್ದೇ, ಬಿದ್ರು ನಾವು ಸತ್ರು ಆದ್ರೆ ಯಾರು ಬಂದು ನಮ್ಗೆ ಕಳ್ತನ ಮಾಡಿ ರಾಬ್ರಿ ಮಾಡಿದ್ರು ಎಲ್ಲ ನಾವೇ ಹೊಣೆಗಾರಿಕೆ. ಅವ್ರಿಗೇನು ಕಲೆಕ್ಷನ್ ಮಾಡ್ಬೇಕು, ನಾವು ಬಿಸ್ನೆಸ್ ಮಾಡಿ ಕೊಡ್ಬೇಕಷ್ಟೇನೆ. ಅದ್ರ ಮೇಲೆ ಸ್ಯಾಲ್ರಿ ಕೊಡ್ತಾರೆ ನಮ್ಗೆ. ಇಷ್ಟು ಕಮಿಷನ್ ಅಂತ ಹೇಳ್ತಾರೆ. ಕಮಿಷನ್ ಒಂದು ಲಕ್ಷಕ್ಕೆ ಎಂಟುನೂರ ಐವತ್ತು ರೂಪಾಯಿ ಅಂತ ಕಮಿಷನ್ ಹೇಳ್ತಾರೆ. ಒಂದು ರೂಪಾಯಿ ನಮ್ಗೆ ಇವತ್ತರೆಗೂ ಕೊಟ್ಟಿಲ್ಲ ಅವರು. ಯಾವುದೇ ಯಾವುದೇ ರೀತಿ ಯಾವುದೇ ತೊಂದರೆ ಇಲ್ಲ. ನಾನು ರಿಸೈನ್ ಮಾಡಿದ್ದೀನಿ. ಎಂಟು ಆರು ಎರಡ್ ಸಾವಿರದ ಇಪ್ಪತ್ತಕ್ಕೆ ನಾನು ರಿಸೈನ್ ಆಗಿದ್ದೀನಿ. ನನಗೆ ರಿಸೈನ್ ಲೆಟರ್ ಕೊಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ ಒಂದು ಅಂತ. ಬಟ್ ಇದುವರೆಗೂ ನನ್ನ ಗ್ರಾಚ್ಯುಟಿ ಅಮೌಂಟ್ನ ಇವರು ರಿಲೀಸ್ ಮಾಡ್ತಾ ಇಲ್ಲ.
ಏನಂತಾರೆ ಕೇಳಿದ್ರೆ?
ಕೇಳಿದ್ರೆ ಆ- ಆ ಮಾಡ್ತೀವಿ, ಅದ್ ನೋಡ್ತೀವಿ, ಇದ್ ನೋಡ್ತೀವಿ, ಅದಾಗಲ್ಲ, ನಿಮ್ಗೆ ಬರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹದಿನೈದು ವರ್ಷ ಹದಿನಾಲ್ಕು ವರ್ಷ ಕೆಲಸ ಮಾಡ್ತೀವಿ ನಿಯತ್ತಾಗಿ ನಾವು. ಒಂದು ರಿಮಾರ್ಕ್ ಕೂಡ ಇಲ್ಲ ನಮ್ಮದು ಆ ಕಂಪ್ನಿಯಲ್ಲಿ.
ಅಂದ್ರೆ ನೀನು ಒಬ್ಬರಿಗೇನಾ ಎಲ್ಲರೂ?
ಎಲ್ರಿಗೂ ಸುಮಾರು ಜನ ಇದ್ದಾರೆ ಈ ತರ.